ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ರಿ, ಇವತ್ತು ಶುಕ್ರವಾರ ರಾತ್ರಿ ವಿಡಿಯೋ ಮಾಡ್ಕೊಳಕತ್ತೀನಿ. ಒಂದು 9 ಗಂಟೆ ಹಾಕಿ ಬಂದೈತೆ ಅಲ್ಲಿ. ಈಗ ಮಾಡಾಕತ್ತೀನಿ. ಕುಂಕುಮಕ್ಕೆ ಕರೆದಿದ್ರು ನಮಿತನ ಫ್ರೆಂಡ್ ಅಮ್ಮ, ಹೋಗಿದ್ದೆ. ಇವತ್ತು ಮಾಡಿದ್ರು ಅವರು ಮತ್ತು ಅವ್ರ ಪಕ್ಕದ ಮನ್ಯಾಗ ನಮ್ಮ ಪರಿಚಯದವ್ರು ಇದ್ರು ಒಬ್ಬರು, ಅವ್ರನ್ನೂ ಕರೆದ್ರು. ಅವ್ರ ಮನೆಗೆ ಹೋಗಿ ಬರ್ರಿನ ಎಷ್ಟೊತ್ತಾಯ್ತು. ಕುಂಕುಮ ತೊಗೊಂಬಂದೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗಿದ್ದೆ ಶುಕ್ರವಾರದ್ದು. ದೀಪ ಹಚ್ಚಿದ್ದೆ ಹಂಗೆ ಸಿಂಪಲ್ಲಾಗಿ. ಕಿವಿ ಹುಷಾರಿಲ್ಲಲ್ಲ, ಹಂಗಾಗಿ ಬರೀ ನಿದ್ದೆ ಮಾಡೋದು ಮಲ್ಗೋದಾಗೈತಿ. ಹಾಗಾಗಿ ಸಾಯಂಕಾಲ ಹೊರಗೆ ಒಂದು ಸ್ವಲ್ಪ ಹೊಸ್ಲಿಗೆ ಪೂಜೆ ಮಾಡಿ ರಂಗೋಲಿ ಹಾಕಿ ಹೋಗಿ ಕುಂಕುಮ ತೊಗೊಂಬಂದು ಕುಂತೀನಿ. ನಾವೇನು ಬಿಟ್ಟು ಹೋಗಿದ್ದೆ ಪಾಪ. ಓ ಓ ಏನವ ಅವ್ವ ಅವ್ವ ಅಂತ ಏನು ಯಾರ ಜೊತೆ ಮಾತಾಡಕತ್ತಾಳ ಅಂತ ಅಲ್ಲಿ ನಿಂತ ಕಿತ್ಲಗೊಳ್ಳಿಲ್ಲ ನೋಡ್ರಿ. ಓನ ನೀನ ಯಾರ ಜೊತೆಗೆ ಇಲ್ಲ ನಾವ. ಹಾಂ ನೋಡ್ರಿ, ನಿದ್ದೆ ಮಾಡಿಲ್ಲ ಮಧ್ಯಾಹ್ನ, ಕಣ್ಣು ಮ್ಯಾಗದವ ಇವತ್ತು. ಬಿಟ್ಟೋಗಿದ್ನ ನಿನ್ನ. ನಮಿತಾ ನಾನು ಇಬ್ಬರ ಹೋಗಿದ್ವಿ. ಇಲ್ಲೇ ಐತಿ ಮನೆ ಹಿಂದಿನ ರೋಡ್ನ್ಯಾಗ. ಇಲ್ಲೇ ಅಂದ್ರೆ ಒಂದು ಸ್ವಲ್ಪ ದೂರ ಆಗುತ್ತೆ, ನಡ್ಕೊತ ಹೋಗಿದ್ವಿ ಇಬ್ಬರು. ಓ ಓಯ್ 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 ಬಿಟ್ಟೋಗಿದ್ವಿ ಅಂದೆಲ್ಲ, ಅದಕ್ಕೆ ಕೋಪ. ಬಿಟ್ಟೋಗಿದ್ದೆ ನನ್ನ ಅಂತ ಹೌದಿಲ್ಲ? ಹ್ಞೂ ಓ ಇಲ್ಲ, ಬಿಟ್ಟೋಗಲ್ಲ ನಿನ್ನ, ಕರ್ಕೊಂಡು ಹೋಗ್ತೀನಿ, ನಿನ್ನ ಕರ್ಕೊಂಡು ಹೋಗ್ತೀನ. ಹ್ಞೂ ಆಯಿತು ಆಯಿತು ಆಯಿತು, ಸಮಾಧಾನ. ನಿನ್ನ ಕರ್ಕೊಂಡು ಹೋಗ್ತೀನಿ ನಿನ್ನ ಮ್ಯಾಗಿಂತ, ನೀನು ಬಿಟ್ಟೋಗಲ್ಲ ಆಯ್ತಾ? ಹಾಂ ಹಾಂ ಹ್ಞೂ ಹ್ಞೂ. ಇವತ್ತು ಕಿವಿ ಡಾಕ್ಟ್ರ್ ಹತ್ರ ಹೋಗ್ಬೇಕು ಅಂದ್ಕೊಂಡು. ಇವತ್ತು ಆಗಸ್ಟ್ 15 ನೋಡ್ರಿ, ಇದು ಡಾಕ್ಟರ್ಸ್ ಇರಲ್ಲ ಅಂತಂದರು. ಹಾಗಾಗಿ ನಾಳೆ ಹೋಗ್ತೀವಿ, ನಾಳೆ ಹೋಗಿ ತೋರಿಸ್ಕೊಂಬರ್ತೀನಿ. ಕಿವಿ ಬ್ಲಾಕ್ ಆಗಿಬಿಟ್ಟೈತಿ, ಗುಯ್ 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 ಅಂತೈತಿ, ಮಾತಾಡಿದ್ರು ಒಂಥರ ಸೌಂಡ್. ನನಗಂತರ ಸಾಕಾಗಿ ಹೋಯ್ತಿ ಕಿವಿ ಸಲುವಾಗಿ. ನೋವು ಕಡಿಮೆ ಆಗೈತಿ, ಬಟ್ ಅದು ಒಂಥರ ಕಿವ್ಯಾಗ ನೀರು ಹೊಕ್ಕೊಂಡಾಗ ಆಗಿರುತ್ತೆ ನೋಡ್ರಿ, ಹಂಗಾಗೈತಿ. ಅದಕ್ಕೆ ಶನಿವಾರ ನಾಳೆ ಇರ್ತಾರೆ, ನಾಳೇನು ಥರ್ಡ್ ಸ್ಯಾಟರ್ಡೆ ಹೋಗ್ತೀವಿ, ಹೋಗಿ ತೋರಿಸ್ಕೊಂಬರ್ತೀನಿ. ಹಾಂ ಓ ಓ ಹೌದವ್ವ, ಬಂದಾಗಿನ ಸುಟ್ಟು ಹಿಂಗೆ ಮಾಡಕತ್ತಾವಳ್ರಿ. ಅವ್ರಿಬ್ರು ಇದ್ರೆ ಮಲ್ಗದೇ ಇಲ್ಲ ಮಧ್ಯಾಹ್ನ, ಇಬ್ಬರು ಇಲ್ಲಂದ್ರೆ ಆರಾಮ್ಸೆ ಮಕ್ಕೊಂತಾಳ. ಇದಕ್ಕೆ ಮಧ್ಯಾಹ್ನ ಸ್ನಾನ ಮಾಡಿಸಿದ್ದೆ ಪಾಪುಗೆ, ಮಧ್ಯಾಹ್ನ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ಅವರು ಉಷ್ಟ್ರು ಬರ್ರಿ ಅಂತ ಕರೆದಿದ್ರು, ನಾವೇನು ಕರ್ಕೊಂಬರ್ರಿ ನಾವೇನು ಕರ್ಕೊಂಬರ್ರಿ ಅಂತಂದು ಹೇಳಿದ್ರು. ಒಂಥರ ಗೆಟ್ ಟುಗೆದರ್ ಆಗುತ್ತಾ, ಉಷ್ಟ್ರು ಬರ್ರಿ ಅಂತಂದು ಹೇಳಿದ್ರು. ಅಯ್ಯೋ, ಈಕಿನ ಕರ್ಕೊಂಡು ಹೋಗೋಕ್ಕಾಗತ್ತೆ, ಹೋದ್ರೆ ಕಾರ್ನಾಗ ಕರ್ಕೊಂಡು ಹೋಗಿ. ಓ ಏನು ಏನು ರೌಟ್ ಆಗ್ತಾಳಾಗ ಬಾ ಬಾ. ನಮ್ಮಿತ್ತಾಗ ಅನ್ನಕ್ಕಿಡವ ಅಂದೆ, ಬಾತ್ರೂಮ್ಗೆ ಹೋದ್ಲು. ಅಕ್ಕಿ ನೆನಿತಾವು, ನೀರು ಹಾಕಿಟ್ಟು ಹೋಗಂದೀನಿ. ಅನ್ನ ಒಂದು ಸಾಂಬಾರು ಸ್ವಲ್ಪ ಐತಿ, ಅದ್ರ ಮ್ಯಾಗ ಬಿಡ್ತೀನಿ. ಟೈಮ್ ಆಗೈತಿ, ಈಗೇನು ಮಾಡೋಕ್ಕಾಗಲ್ಲ ಅದಕ್ಕೆ. ರೊಟ್ಟಿದ್ದು ಬೆಳಿಗ್ಗೆ ತಿಂದ್ರು ನಮ್ಮ ಮನೆಯವ್ರು ನಿನ್ನೆ, ಇವತ್ತು ರೊಟ್ಟಿ ತಿಂದು ಖಾಲಿ ಮಾಡಿದ್ರು ಅವರು. ಪಾಪು ಥರ ಆಡ್ತೈತಿದ್ದು, ಪಾಪು ಪಾಪು ಥರ ಮಾಡ್ತೈತಿದ್ದು ಬರೇ. ಹಾಯ್ ಮಾಡ, ಹಾಯ್. ಹೌದಾ? ಒಮ್ಮೆ ಅವ್ರ ಅಪ್ಪನ ಹತ್ರ ಹೋಗ್ಕಾಳ, ಅವ್ರ ಅಪ್ಪನ ತಲೆ ಅಲ್ಲಿ ನೋಡು, ಅಲ್ಲಿ ನೋಡ್ರಿ. ಅಯ್ಯೋ ಹಾಕ ರುಬ್ಬು ತಲೆಗೆ ಹೋಗಿ ಪಟ್ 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 ಹೊಡೆದ್ಲು. ಹೊಡೆಯಲ್ಲ ಅಂತ ನೋಡ್ರಿ, ಹೊಡೆಯಲ್ಲ ಹೊಡೆಯಲ್ಲ ಈಕ. ಮತ್ತು ನೀನ ಹೊಡೆದಿಲ್ಲ ಈಗಾರ, ನಾ ಹೇಳಿದ್ರೆ ಹೊಡೆಯಲ್ಲನ, ನೀನ ಹೊಡಿತೀನ? ಹೌದಾ? ಹಾಂ ಹಾಂ ಹಾಂ. ಅಯ್ಯೋ ಮ್ಯಾಗ ಐತಿ ಇವತ್ತು ತಲೆ ಕಣ್ಣು, ಹೌದಿಲ್ಲ? ಹಾಂ, ಬಿಟ್ಟೋಗಿ ಬಂದ್ಗುಟ್ಲೆನ ಮುಖ ಒಂಥರ ಮಾಡಿದ್ಲು. ನಾವಿಬ್ಬರು ಬಂದ್ಗುಟ್ಲೆ ನಾನು ಬಿಟ್ಟೋಗಿರೋಣ ಅಂಥೇಳಿ ಪಾಪ. ಎಲ್ಲಿ ಬಿಟ್ಟು ಹೋಗಕ್ಕೆ ಮನ್ಸಾಗಲ್ಲ, ಏನು ಮಾಡೋದು ಹೇಳ್ರಿ, ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಪಚಿತಿ ಅಲ್ಲ. ಒಂದು ಸ್ವಲ್ಪ ತನ್ನಷ್ಟಕ್ಕೆ ತಾನು ಇಳಿಯೋದು ಹತ್ತೋದು ಓಡಾಡೋದು ಮಾಡಿದ್ರೆ ಕರ್ಕೊಂಡು ಅಡ್ಡಾಡ್ಬೋದು. ಒಬ್ಬರು ಹತ್ತಿಸ್ಬೇಕು, ಒಬ್ಬರು ಇಳಿಸ್ಬೇಕು. ಅದಕ್ಕೆ ಮತ್ತು ನೋಡೋಣ ಇವಾಗ ಈಗೇನಿಲ್ಲ ಕೆಲಸ ಮಾಡೋ ಅಂಥದ್ದು. ಹಂಗಾಗಿ ನೋಡಿರಿ ಅಡುಗೆ ಮನೆ ಎಲ್ಲ ಕ್ಲೀನ್ ಐತಿ. ಅಕ್ಕಿ ತೊಳೆದು ನೀರು ಹಾಕಿಟ್ಟಾಗ ಇನ್ನೂ ತೊಳೆದಿಲ್ಲ, ತೊಳಿಬೇಕು. ಅವ್ವ ಕಿವಿ ಮತ್ತೆ ನೋವು ಆಗತ್ತೈತಿ ಟ್ರೇಗೆ ಬಂದ್ಬಿಟ್ಲೆ. ಅನ್ನ ಐತಿ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಹಾಕಂದಿನಿ ಬಿಸಿಯೋದೀಗ. ಇದು ಸಾಂಬಾರು, ಚಟ್ನಿ ಪುಡಿ ಅದು ಐತಿ, ಹಾಕ್ಕೊಂಡು ತಿಂತೀವಿ. ಮತ್ತು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ Meeshoದಿಂದ ಒಂದು ಬಾಕ್ಸ್ ತರಿಸಿದ್ದೆ ನಾನು, ಇದಕ್ಕೆ ವೆಜಿಟೇಬಲ್ ಎಲ್ಲ ಹಾಕಿಡಕ್ಕೆ ಫ್ರಿಜ್ನಾಗ. ಅದು ತೋರಿಸ್ತೀನಿ ಬರ್ರಿ. ಮುರಿದಿದ್ದು ಬಂದವು. ಹೌದಾ, ರಿಟರ್ನ್ ಹಾಕಿನಿ ಅವನ್ನ. ಆಫರ್ ಇತ್ತಂತ ನಾನು ಆರ್ಡರ್ ಮಾಡಿದ್ದೆ. ಇವು ಕ್ಯಾಪ್, ಇವು ಮುಚ್ಚಳ ಚಲೋ ಅದಾವ. ಮುಚ್ಚಳೆಲ್ಲ 5 ಅದಾವ, 6 ಅದಾವ ಮುಚ್ಚಳ, 6 ಮುಚ್ಚಳ, 6 ಬಾಕ್ಸನ. 1 2 3 4 5 6 ಬಾಕ್ಸ್ ಅದಾವ. ಅವು ಒಳಗೆ ಹಾಕವು ಬಂದವು. ಚಿಕ್ಕದ ಓ ಏನು ಚಿಕ್ಕದ ಭಾಳ, ಒಂದು ಪಾವು ಕೆಜಿ ಹಿಡ್ಸುತ್ತಾನೆ ಇಲ್ಲ ನೋಡ್ರಿ. ಮುರಿದೈತಿ, ಒಂದಕ್ಕೊಂದು ಹಾಕ್ಯಾರ, ಅದ ಮುರಿದೈತಿ ನೋಡ್ರಿ. ರಿಟರ್ನ್ ಹಾಕಿನಿ, 20ನೇ ತಾರೀಕಿಗೆ ಬರ್ತಾವಂತ. ಎಕ್ಸ್ಚೇಂಜ್ ಹಾಕಿನಿ. ಮುರಿದಿದ್ದು ಬಂದವು. ಇವೇನು ಮುಂಚೆನ ಮುರಿದಿದ್ವು ಏನೋ ಗೊತ್ತಿಲ್ಲ. ಅದ
ಅವ್ವ ಅವ್ವ ವಾ ಅವ್ವ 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 ಅವ್ವ.
ವಾ ನೋಡ್ರಿ, ಇದು ನೋಡಿ ಕಾಣ್ತೈತೆ. ಈ ಥರ ಕಳ್ಸ್ಯಾರ. ಪ್ಯಾಕಿಂಗ ಹಿಂಗೆ ಬಂದವ ಏನು ಮುಂಚೆಕ ಹಿಂಗಿದ್ವ ಗೊತ್ತಿಲ್ಲ. 6 ಬಂದವ, 6 ಸೆಟ್. ಇವೇನು ಜಾಸ್ತಿ ಜಾಸ್ತಿ ಇಡ್ಸಲ್ಲ, ಸ್ವಲ್ಪ ಸ್ವಲ್ಪ ಇಡಿಸ್ತಾವೆ. ಪಾಪ ಕೆಜಿ ಅಷ್ಟು ಅಷ್ಟೆ. ಎಕ್ಸ್ಚೇಂಜ್ಗೆ ಹಾಕೀನಿ, ರಿಟರ್ನ್ ಹಾಕಿಲ್ಲ, ಎಕ್ಸ್ಚೇಂಜ್ ಮಾಡಿ ಬೇಕಾಗಿದ್ವು ಇವು. ಹಂಗಾಗಿ ಪ್ಲಾಸ್ಟಿಕ್ ಕವರ್ನಾಗ ಹಾಕಿರ್ತಿದ್ನೆ. ನಗ್ತಾಳ್ರಿ, ಎದಕ್ಕೆ ನಗ್ತಾಳ ಏನು? ಅವಳು ಹಿಂಗೆ ಕೊಟ್ಟು ಕಳ್ಸೋದು ಇವನು.
ಕುಂಕುಮಕ್ಕೆ ಹೋಗಿದ್ವಲ್ಲ, ಬ್ಲೌಸ್ ಪೀಸ್ ಕೊಟ್ರ ಒಬ್ರು. ಬಾಳೆಹಣ್ಣು ಎರಡು ಮನಿದು. ಎಲೆ ಅಡಿಕೆ ವೇಸ್ಟ್ ಆಗಿಬಿಡ್ತಾವೆ. ಎಲೆ ಅಡಿಕೆ ತಿನ್ನೋರಿದ್ರೆ ಯಾರಿಗಾರ ಕೊಡ್ಬೇಕು. ವಾ ಏನ ಒಂದು ಕಾಯಿ ಬಂದೈತಿ. ಆಮೇಲೆ ನಮಿತಾರ ಮಮ್ಮಿ, ಇದು ನಮಿತಾರ ಫ್ರೆಂಡ್ ಮಮ್ಮಿ ಕಾಬೂಲ್ ಚೆನ್ನ ಮತ್ತು ಇದು ಸ್ವೀಟ್ ಪೊಂಗಲ್ ಮಾಡ್ಯಾರ. ಕಾಬೂಲ್ ಚೆನ್ನ ಒಂದು ಬಾಕ್ಸ್ ತಿಂದ್ಬಿಟ್ರೆ ಅಲ್ಲಿ ಇಬ್ಬರು ಅಕ್ಕ ತಂಗಿ. ಇದು ಸ್ವೀಟ್ ಪೊಂಗಲ್, ಇದು ಸ್ವೀಟ್ ಹೊಕ್ಕೊಳಂಗಿಲ್ಲ ಒಲ್ವಾ ಸ್ವೀಟ್ ಅಂಥೇಳಿ ಇಟ್ಲು. ಒಂದು ಬಾಕ್ಸ್ ಇವನು ತಿಂದ್ಲು ಕಾಳು, ಇಬ್ಬರು ಅಕ್ಕ ತಂಗಿ ಸೇರಿ. ಯಾರಿಗಾರ ಕೊಡ್ತೀನಿ ಒಂದು ಎಲೆ ಅಡಿಕೆಯಲ್ಲಿ ತಿನ್ನೋರಿಗೆ. ಈಗ ಬರ್ತಾರೆ ನಮ್ಮ ಪಕ್ಕದ ಮನೆಯವ್ರು, ನಾಳೆ ನೆನಪು ಮಾಡಿಕೊಡ್ತೀನಿ. ಈ ಬಳಿನ ಅವರ ಕೊಟ್ಟಿದ್ವು, ಬಳಿ ಹಾಕ್ಕೊಂಡೇ ಇಲ್ಲ, ಹಂಗೆ ಹೋಗ್ಬಿಟ್ಟಿನಿ. ಅಲ್ಲಿ ಹೋದ್ಮೇಲೆ ನೆನಪಾಗೈತಿ, ಖಾಲಿ ಕೈ ನೋಡ್ಕೊಂಡು. ಇಷ್ಟ ಆತು ನೋಡ್ರಿ ಇವತ್ತಿಂದ. ಬೆಳಿಗ್ಗೆಯಿಂದ ಬರೇ ಮಲ್ಗೋದು ಮಲ್ಗೋದು. ಈ ಚಳಿ ಬೇರೆ ಮಳೆ ಬೇರೆ, ಹೊರಗಡೆ ಹೋದ್ರೆ ಕಿವಿ ಗಾಳಿಗೆ ಮತ್ತಿಟ್ಟು ನೋವು ಬರ್ತೈತೆ. ಅದಕ್ಕೆ ಹೊರಗೆ ಹೆಜ್ಜೆನ ಇಟ್ಟಿದ್ದಿಲ್ಲ. ಹತ್ತಿ ಇಟ್ಕೊಂಡು ಹೋಗಿದ್ದೆ ಅವ್ರ ಮನೆಗೆ. ಈಗ ಗಾಳಿ ಕಡಿಮೆ ಐತಿ, ಈಗ ಹಗಲಿ ಗಾಳಿ ಇತ್ತು, ಹಾಗಾಗಿ ಹತ್ತಿ ಇಟ್ಕೊಂಡು ಹೋಗಿದ್ದೆ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಬೆಳಿಗ್ಗೆ ನಮ್ಮಮ್ಮ ಎದ್ದು ಮುಸ್ರಿ ತಿಕ್ಕಿ ಕಟ್ಟೆ ಎಲ್ಲ ಒರೆಸಿ ಈ ಮಿಕ್ಸಿ ಜಾರ್ ಲಿಕ್ವಿಡ್ ಹಾಕಿ ಒರ್ಸಾರ.
ಸ್ವಚ್ಛ ಆಗೈತೆ ನೋಡಿ.
ಹ್ಞೂ.
ಸ್ವಲ್ಪ ಲಿಕ್ವಿಡ್ ಹಾಕಿ ಒರೆಸಿದ್ರೆ ಪಳ ಪಳ ಅನ್ನಕತ್ತು.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ನೀಟಾಗಿ ಒರೆಸ್ಕೊಂಡು. ಏನು ತಿನ್ನಕತ್ತಿ?
ಬಾದಾಮಿ.
ಹಾಂ,
ಬಾದಾಮಿ.
ಹೊರಗೆ ತೆಗೆದಿಟ್ಬಿಡು ನಮ್ಮ ಅವನು.
ಹ್ಞೂ.
ಅವು ಬಾಟ್ಲಿ ಖಾಲಿ ಆಗ್ಯಾವಲ್ಲ, ಹಾಕಿಡ ಗ್ಲಾಸ್ ಜಾರ್ ಮಾಡಿ.
ಹ್ಞೂ.
ಬಾದಾಮಿ ಗೋಡಂಬಿ, ದ್ರಾಕ್ಷಿ ಯಾರ್ಯಾರ ದ್ರಾಕ್ಷಿನ ಹೊರಗೆ ಕೊಟ್ಟು ಇಟ್ಬಿಡವು.
ಹ್ಞೂ. ಹ್ಞೂ. ಬನ್ನಿ ಫ್ರೆಂಡ್ಸ್, ತಗೊಬರೋಣ.
ಇವಂತೂ ತಿನ್ನೋದೇ ಇಲ್ಲ ಅವು.
ಹ್ಞೂ. ದ್ರಾಕ್ಷಿನೂ ಮೇಲೆ ಇಟ್ಟೇನು?
ಗುಲಾಬ್ ಜಾಮೂನ್ ಪ್ಯಾಕೆಟ್ ಐತಿ, ಮಾಡಿಸ್ಬೇಕು ಫ್ರೆಂಡ್ಸ್ ಗಣೇಶ ಹಬ್ಬಕ್ಕೆ. ಪೆಪ್ಪರ್ ಅವಲಕ್ಕಿ, ಇಲ್ಲ ದ್ರಾಕ್ಷಿ ಇನ್ನೂ ಅಷ್ಟು ಕುಂದ ಇದಾವೆ ನೋಡ್ರಿ. ಆರೆಂಜ್, ಇಲ್ಲ ಬಾದಾಮಿ. ನಾವೇ ನೋಡ್ರಿ ಎದ್ ಕುಂತಾಳ ಅಲ್ಲಿ. ಎದಕ್ಕೆ ಇದಕ್ಕೆ ಹಾಕ್ತೀಯಾ?
ತೊಂಬ ತೊಳಿತೀನಿ ನಾನು.
ಇದನ್ನ ಇದಕ್ಕೆ
ಹಾಕ್ತೀನಿ. ಹಾಂ, ಸ್ವಲ್ಪ ಎರಡು ತೊಳಿತೀನಿ ಒಂದು ಖಾಲಿಯಾಗಿದ್ದು. ಖಾಲಿಯಾಗಿದ್ದ ಜಾಗ ತೊಳೆದಿತ್ತಂದ್ರೆ
ಮತ್ತಿದು ಆಗಲ್ಲ,
ಸ್ವಚ್ಛ.
ಇದು ನೆಟ್ಟಾಗಿ ಮುಚ್ಚಿಲ್ಲ ನೋಡಿ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ನೋಡ್ರಿ ಇವಾಗ ನಮ್ಮ ಮಾವನೇ ಮುಸ್ರಿ ತಿಕ್ಕಿದ್ರಲ್ಲ, ಮುಸ್ರಿ ತಿಕ್ಕಿ ಚಾಕಿಟ್ಟು ನಮ್ಮ ನವೇನ ಅವರು ಕರ್ಕೊಂಬಂದು ಈಗ ತರಕಾರಿ ಹೆಚ್ಚಾಕೊಂತಾರೆ. ಏನು ಮಾಡಕ್ಕಂದ್ರೆ ಪಲಾವ್.
ಬಿಸಿ ಬಿಸಿ ಪಲಾವ್. ಆರಿ ಪಲಾವ್ ತಿಂದು ತಿಂದು ಬ್ಯಾಸರ ಆಗೈತಿ ಅದಕ್ಕೆ.
ನೀನು ಪಲಾವ್ ಕೊಟ್ಟು ಕಳಿಸ್ತೀಯಲ್ಲ, ನಾನು ಫಸ್ಟ್ ಸ್ನ್ಯಾಕ್ಸ್ ಬ್ರೇಕ್ನಾಗ ತಿನ್ಕೊಬಿಡ್ತೀನಿ,
ಹಾಂ
ಅವಾಗ ಗೊತ್ತಾಗತ್ತೆ.
ಹಾಂ,
ನಮ್ಮಪ್ಪ ಈಗ ಕಸ ಗುಡಿಸಿ ವಾಷಿಂಗ್ ಮಿಷಿನ್ಗೆ ಹಾಸ್ಗೆ ಹಾಕಿ ಈಗ ಬಟ್ಟೆ
ಬಟ್ಟೆ ತೊಳ್ಸಂಗಿಲ್ಲ ಈಗ, ಲಿಕ್ವಿಡ್ ಎಲ್ಲ ಅದ.
ತೋರಿಸ್ತಾರ. ನೋಡ್ರಿ ನಮ್ಮ ನಾವೆಲ್ಲಿ ಕಿಟಕಿಯಾಗ ನಿಂತಾಳ. ಯಾಕ ಸರಿಯಾಗಿ ಮಾತಾಡೋಳೆ ನೋಡ್ರಿ. ಈರುಳ್ಳಿ, ಟಮಾಟೆ, ಈರುಳ್ಳಿ ಕಾಕಿಟ್ಟಾರ. ಇವತ್ತು ಅಲ್ಲಿ ಕಿವಿ ಚೆಕಪ್ಪಿಗೆ ಹೋಗ್ಬೇಕು.
ಹಾಂ,
ಕಿವಿ ಚೆಕಪ್ಪಿಗೆ ಹೋಗ್ಬೇಕು. 12 ಗಂಟೆ ಅಂದ್ರೆ ಡಾಕ್ಟರ್ ಇರಲ್ಲ, 11 ಗಂಟೆಗೆ ಹೋಗ್ಬೇಕು ಇವರು, 11, 11:30ಗೆ.
ಆಯ್ತು, ಈಗ ನಾಷ್ಟ ಮಾಡ್ತಾರ.
ಬಟ್ ಅಕ್ಕನ ತಿನ್ಸ್ಕೊಂತ ಕುಂದ್ರದೇಳು ಅಕ್ಕಂಗ, ಅಕ್ಕಿಗ ಒಂದು ಅರ್ಧ.
ಅಕ್ಕಂಗಾರ ಹೊಟ್ಟೆ ಹಸ್ತ್ರ ಲಘು ಲಘು ತಿಂದ್ಬಿಡ್ತಾಳ. ಹೊಟ್ಟೆ ಹಸ್ತಿಲ್ಲ ಅಂದಾಗ ಲಘು ಲಘು ತಿನ್ನೋದಕ್ಕೆ.
ಬೇಗ ತಿನ್ನಿಸ್ತೀವಲ್ಲ ಅವಾಗ ತಿನ್ನಲ್ಲ, ಲೇಟ್ ಆದ್ರೆ ಒಂದು ಸ್ವಲ್ಪ ಹಸುಗುತ್ತೆ.
ಹ್ಞೂ ಯಾಕೋ ಹೊಡಾಕತ್ತಿಲ್ಲ ನಾನು. ಹ್ಞೂ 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 ನೋಡ.
ಹ್ಞೂ ಕದ ಹಾಕೈತಲ್ಲ.
ಹಾಂ ಆತು, ಅಡುಗೆ ಮಾಡು ನಾಷ್ಟ.
ಹ್ಞೂ ಹ್ಞೂ
ಹ್ಞೂ ಕಸ ಹಾಕಿದ್ದೆ ಇಲ್ಲ ಇವತ್ತು ಬೆಳಿಗ್ಗೆ
ಕಸ ಹಾಕೇ ಇಲ್ಲ. ಬಂದಾರನ?
ಬಂದಳು, ತಡಿ ನೋಡೋಣ. ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಮಮ್ಮಿ ಅಕ್ಕಂಗೆ ನಾಷ್ಟ ಮಾಡ್ಸಕ್ಕೆ ಕೂತಾರ. ಪಲಾವ್ ರೆಡಿ ಆಗೈತಿ. ಮಕ್ಕ ತೊಳೆದ್ರು, ನಮ್ಮಪ್ಪನೂ ಮಕ್ಕ ತೊಳೆದ್ರು. ಎಲ್ಲರೂ ಹಾಕ್ಕೊಂಡು ತಿಂತಾರೆ. ನಾವ್ಯಾ ಹೆಂಗಾಗೈತಿ ಹೆಂಗಾಗೈತಿಮ್ಮ?
ಚೆನ್ನಾಗೈತೆ.
ಬಿಸಿ ಬಿಸಿ ಪಲಾವ್ ಫಸ್ಟ್ ಟೈಮ್ ತಿಂತಾರದು, ಬಿಸಿ ಬಿಸಿದು.
ಫಸ್ಟ್ ಟೈಮಾ?
ಡೈಲಿ ಆರು ಇದು ತಿಂತಿದ್ರ, ಈಗ ಬಿಸಿ ಬಿಸಿ ಮಾಡಿದ ತಕ್ಷಣ ತಿನ್ನಕೂತಾರೆ. ಈಗ ತಿಂದು ನಾಷ್ಟ ಮಾಡಿ ಆಸ್ಪತ್ರೆಗೆ ಹೋಗ್ಬೇಕು ಅವರು. ಟೈಮ್ ಎಷ್ಟಾಗಿತ್ತಂದ್ರೆ 11:42. ನಮ್ಮಪ್ಪನ ಅಕ್ಕ ಬರ್ತಾರೆ ಈಗ. ಏನು ನವ್ಯಾ, ಏನು ತಿನ್ನು ಬೇಗ. ಓಕೆ ಫ್ರೆಂಡ್ಸ್, ಅವ್ರು ತಿಂದು ಸಿಗ್ತಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಎಲ್ಲರೂ ಆರಾಮದೀವಿ. ಇವತ್ತು ನಾನು ಎಲ್ಲದೀನಿ ಅಂದ್ರೆ ನಮ್ಮ ತಂಗಿ ಮನ್ಯಾಗ ಅದೀನಿ.
ಬುಡ ಏ ಬುಡ ಚಡ್ಡಿ ಹಾಕೊಳ್ಳಲ್ಲ.
ಟೈಮ್ ಆಲೆ 8:30 ಆಯಿತು, ಈಗ ಬಂದೀವಿ ಇಲ್ಲಿಗೆ.
ಚಡ್ಡಿ ಎಲ್ಲ ಹರಿದೋದು.
ನಮಿತಾ ಹಾಂ ಬಂದ್ ನೋಡ್ರಿ. ಏನು ಹಾಯ್ ಅನ್ಬೇಕು.
ಒಂದ್ ಜೊತೆ ಡ್ರೆಸ್ ತರಂದು ಕೆಂಗೇರಿಯಾಗಿರೋ ಕೃಷ್ಣನ್ ಮಾಡ್ಬಾರ್ದನ್ರಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಾ?
ಏನೋ ಒಂದು 500 ರೂಪಾಯಿ ಆಗ್ತಿತ್ತು ಬಾಡಿಗೆಗೆ.
ಜೋರಾಗಿ ಹೇಳ್ಬೇಕು. ಆರಾಮಿದ್ದೀರಾ? ಇದೆಯಾ ಅಲ್ಲ, ಇದ್ದೀರಾ?
ಬರ್ತಾನೆ ತಡಿಯಮ್ಮ, ಹೇಳ್ತಾನೀಗ.
ಹಾಂ, ಇವಾಗ ಬಂದ.
ತೆಗಿ ಬಾಯನ್ ತೆಗಿ, ಬಾಯನ್ ತೆಗಿ.
ತುದಿಗಾಲಿಲ್ಲ.
ಇರ ಇರ ಅಪ್ಪಾಜಿ.
ಯವ್ವ ದೇವ್ರು.
ಮಾತಾಡ ಮಾತಾಡ ಮಾತಾಡ.
ಬಾ, ಹಾಯ್ ಅನ್ನ. ಹಾಯ್. ಇವಾಗ ಬೀಳಿಸ್ತಿತ್ತು ನೋಡ್ರಿ ನಾನು. ಇಲ್ಲ ನೋಡಿ, ಇಲ್ಲ. ಹಾಯ್ ಫ್ರೆಂಡ್ಸ್, ಹಾಯ್. ಬಾಯ್ ಎತ್ತು ಎತ್ತು ಬಾ. ಇದಕ್ಕೆ ಚಡ್ಡಿಲ್ಲ, ಮತ್ತು ವಿಡಿಯೋ ಡಿಲೀಟ್ ಮಾಡಿಬಿಡ್ತಾರ.
ಚಡಿ ಲೂಸ್ ಐತಿ.
8:30ಗೆ ಬಂದ್ವಿ ಇಲ್ಲೇ ನಮ್ಮ ತಂಗಿ ಮನೆಗೆ. ನಮಿತಾ ಹೋಗೋಣ ಬಾ ಅಂತಂದು ಗಂಟು ಬಿದ್ಲು, ಹಂಗಾಗಿ ಬಂದ್ವಿ. ಆಕಿ ನಾಳೆ ಬಾ ಅಂತಂದಿದ್ಲು ಸಂಡೇ. ಆಕಿ ಎಕ್ಸಾಮ್ ಅದ ಸೋಮವಾರದಿಂದ, ಅದಕ್ಕೆ ಇವತ್ತ ಹೋಗಿ ಬಂದ್ಬಿಡೋಣ ಅಂತಂದು ಬಂದ್ವಿ. ನವ್ಯ, ನಾನು, ಅವರಪ್ಪ ಎಲ್ಲರೂ ಬಂದೀವಿ.
ಎದಕ್ಕೆ ಬಂದೀವಂದ್ರೆ ಆಕಿಗೆ ನಮ್ಮ ತಂಗಿಗೆ ಕಡ್ಲಿ ಉಂಡೆ ಮತ್ತು ಶೇಂಗಾದ ಉಂಡೆ ಮಾಡಿಕೊಡು ಅಂದಿದ್ಲು ಸಂಡೇ ಬಂದು. ಅದಕ್ಕೆ ಬಂದೀನಿ. ಇವಾಗ ಯಾವ್ದಾಗುತ್ತೆ ಅದು ಮಾಡ್ತೀನಿ. ಶೇಂಗಾದ ಹುರಿದಿಟ್ಟಾಳ ಆಲ್ರೆಡಿ, ಬೆಲ್ಲ ಜಜ್ಕೊಂಡು ಅನ್ನ ಮಾಡಿ ಪುಟಾಣಿನ ಇದಕ್ಕೆ ಹಾಕ್ಬೇಕು, ಮಿಕ್ಸಿಗೆ ಹಾಕ್ಬೇಕು. ಮಾದೇವಿ ಹಾಯ್ ಮಾಡು.
ಓ, Hi friends, good evening.
ಹ್ಞೂ ಆಟ ಆಡಕತ್ತಾರ, ಫುಲ್ ಖುಷಿ ಆಗ್ಬಿಟ್ರೆ ಎಲ್ಲರೂ ಮಕ್ಕಳು, ಫುಲ್ ಖುಷಿ.
ಹಾಂ, ಅವರು ಖುಷಿ, ಇವರು ಖುಷಿ.
ಆಕಿ ಅಲ್ಲೇ ಸಾಂಬಾರ್ಗೆ ಇಟ್ಟಿದ್ಲ ನಾ ಬಂದಾಗ.
ಹಾಂ, ನಮಗೆ ಮಾಡಕ್ ಬಂದಕತ್ತಿದ್ನ್ಯಾ, ನಮ್ದು ಬಂದ್ಲಲ್ಲ ನಮ್ದು.
ನುಗ್ಗೆಕಾಯಿ ಸಾರು, ಹಾಂ ನುಗ್ಗೆಕಾಯಿ ಸಾರು ಅನ್ನ ಮಾಡಕತ್ತಾಳ.
ಹಾಂ.
ನಾನು ಲಘು ಲಘು ಪುಟಾಣಿನ ಮಿಕ್ಸಿಗೆ ಹಾಕ್ಕೊಂಡು ಬೆಲ್ಲ ಜಜ್ಕೊಂಡು ಉಂಡೆ ಕಟ್ತೀನಿ. ಇವತ್ತಾದ್ರೆ ಒಂದೇ ಕಟ್ತೀನಿ ಅದೇ ಶೇಂಗಾದ ಉಂಡೆ, ಮತ್ತೆ ಯಾವಾಗಾರ ಕಡ್ಲಿ ಉಂಡೆ ಮಾಡೋಣಂತ.
ಹ್ಞೂ ಹ್ಞೂ ಆಯ್ತು, ಅದನ್ನೊಂದ ಕಟ್ಟ. ಹಾಂ.
ನಮಿತಾನು ಎಕ್ಸಾಮ್ ಅದಾವ, ಅದಕ್ಕೆ ನಾಳೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದು. ಗದ್ದಲ ನೋಡ್ರಿ ಹೆಂಗೆ ಆಟ ಆಡ್ತಾನೆ. ಅವ್ನು ಚಿಕ್ಕವನಿಗೆ ಪ್ಯಾಂಟ್ ಹಾಕ್ಬೇಕು ಮದೆ, ಇಲ್ಲಾಂದ್ರೆ ವಿಡಿಯೋ ಡಿಲೀಟ್ ಮಾಡಿಬಿಡ್ತಾರೆ.
ಅಲ್ಲ.
ಹಾಂ ಏನವ?
ಹಂಗ ಬಂದೆ ಅಡುಗೆ ಮನೆಗೆ ವಿಸಿಟ್ ಹಾಕಕ್ಕ.
ಹಾಂ
ಅಡುಗೆ ಮನೆಗೆ ವಿಸಿಟ್ ಹಾಕಕ್ಕೆ ಬಂದೆ.
ಹೌದಾ?
ಹಾಂ, ಏನು ಮಾಡಕತ್ತಾರಂತ.
ಓಕೆ ಫ್ರೆಂಡ್ಸ್, ನಾನೀಗ ರೆಡಿ ಮಾಡ್ಕೊತೀನಿ ಉಂಡೆ ಕಟ್ಟಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಇವನ್ನ ಅಳತಿ ಮಾಡ್ಕೊತೀನಿ ಶೇಂಗಾ ಕಾಳು.
ಹ್ಞೂ ಹ್ಞೂ
ಅಂದರೆ ಇದು ಸಣ್ಣಾಗಿ ಬೆಲ್ಲ ಹಾಕ್ಕೋಬೇಕು ನೋಡು, ಕರೆಕ್ಟ್ ಅದು.
ಹಾಂ,
ಆಯ್ತಾ? ಹ್ಞೂ, ಅದು ಕರೆಕ್ಟ್ ಆಗಿದೆ.
ಒಂದು ಅರ್ಧ ಕಪ್ ಪುಟಾಣಿ ಹಿಟ್ಟು ಹಾಕ್ಕೊತೀನಿ,
ಏನು ಕ್ರಿಕೆಟಾ?
ಹಾಂ,
ಸರಿ ಹೋಗ್ತದೆ. ಬೆಲ್ಲನ ಒಂದು 3/4 ಕಪ್ ಹಾಕ್ತೀನಿ. ಬೆಲ್ಲ ಸಣ್ಣಾಗಿ ಹಾಕ್ಲೇನು ಕಡಿಮೆ ಹಾಕ್ಲೆ?
ಸುಮ್ಮನಾಗಿ ಹಾಕಿದ್ರೆ ಏನಾಗುತ್ತಾ? ಜಾಸ್ತಿ ಸ್ವೀಟ್ ಆಗುತ್ತಾ?
ಕರೆಕ್ಟ್ ಆಗುತ್ತೆ, ಒಂದು ಸ್ವಲ್ಪ ಸ್ವೀಟ್ ಆಗುತ್ತೆ.
ಬಾಲ್ ಹಾಕ್ಪ ಎತ್ತರವಂಗ
ಸ್ವೀಟ್ ಆಗುತ್ತೆ ಮಕ್ಳಿಗೆ. ಹಾಂ, ಜಾಸ್ತಿ ಸ್ವೀಟ್ ಆದ್ರೆ ಮಕ್ಳು ಕೊಡ್ತೀನಿ ಹೋಗುತ್ತೆ ಇಲ್ಲದ.
ಬೌಲಿಂಗ್ ಮಾಡು.
ಒಂದು ತುಂಬಾಗ ಹಾಕ್ತೀನಿ ಬೆಲ್ಲ, ಯಾಕಂದ್ರೆ ಒಂದು ಇದನ್ನ ಹಾಕೊಂತೀವಲ್ಲ ಪುಟಾಣಿ ಹಿಟ್ಟು, ಸರಿ ಹೋಗ್ತೈತೆ.
ಹಾಂ ಹ್ಞೂ ಹ್ಞೂ ಅವಾಗ ಕಟ್ಟಿದ್ರಲ್ಲ, ನಾ ಪ್ರೆಗ್ನೆಂಟ್ ಇದ್ದಲ್ಲ ಇದ್ದಾಗ.
ಇಲ್ಲ ಮಾ ಓಯ್.
ನೀವು ಫೋನ್ ಮಾಡಿದ್ರೆ ನೋಡು, ನಿಮ್ಗೆ ಕಟ್ ಆತಲ್ಲ ಫೋನ್.
ನೋಡ್ರಿ, ಇಲ್ಲೇ ಬೆಲ್ಲನ ಜಜ್ಜಿ ಇಟ್ಕೊಂಡಿನಿ. ಇದು ಪುಡಿ ಆಗವಲ್ದು, ಅದಕ್ಕೆ ಇದು ಒಂದು ಸ್ವಲ್ಪ ಜಜ್ಕೋಬೇಕು. ಇದು ಬಾಕ್ಸ್ ಐತಲ್ಲ, ಈ ಬಾಕ್ಸಲ್ಲಿ ಒಂದು ಫುಲ್ಲು ಶೇಂಗಾ ಕಾಳು ತೊಗೊಂಡಿವಿ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಇವನ್ನ ತೊಗೊಂಡಿವಿ, ಅರ್ಧ ಬಾಕ್ಸ್ನಷ್ಟು ಪುಟಾಣಿ ಮತ್ತು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಇದು ಬೆಲ್ಲ ಕಡಾಯಿನ ಬಿಸಿಗಿಟ್ಟಿನ ಸ್ವಲ್ಪ ಬಿಸಿ ಆಯ್ತು ಈಗ ಅದು, ಅದಕ್ಕೆ ಬೆಲ್ಲ ಹಾಕ್ತೀನಿ. ಇದು ಒಂಚೂರು ಜಜ್ಬೇಕು ಅದು.
ಜಜ್ಲ ಈಗ ಹಾಕ್ಲೇನೆ ಕಣ್.
ಏನು? ಹ್ಞೂ ಹಾಕು.
ಇರು, ಹಾಕ್ಲೇನು?
ಹಿಡ್ಕೊ ಇಲ್ಲ, ಇದನ್ನ ಹಿಡ್ಕೊ. ಹ್ಞೂ ಹ್ಞೂ ಹಾಂ, ಇಲ್ಲವ, ಬೆನ್ನಿದ್ದಂಗೆ ಮ್ಯಾನ್ ಇದ್ದಂಗೆ ಐತಿ ಇದು ಬೆಲ್ಲ.
ಎರಡು ಕೈಲಿ ಹಾಕು, ಹುಷಾರು ಸುಡುತ್ತದ. ಅವರಮ್ಮ ಚೆನ್ನಾಗೈತೆ ಅಂದ್ಲು.
ಹ್ಞೂ
ಚಪಾತಿಯಲ್ಲಿ ತಿಂದು.
ಹ್ಞೂ ಹ್ಞೂ
ನಾನು ಬೇರೆ ಕಡೆ ತಂದಿದ್ದೆ, ಚೆನ್ನಾಗೇ ಇಲ್ಲ, ಇದು ಚೆನ್ನಾಗೈತಿ ಅಂತಂದ್ಲು.
ಹ್ಞೂ ಹ್ಞೂ.
ವಿಪುಲನೂ ತಿಂತಾನೆ ಚಪಾತಿಯಲ್ಲಿ, ಪಲ್ಯ ಕಡಿಮೆ ಇದ್ದಾಗ.
ಹೌದಾ? ಹ್ಞೂ ಹ್ಞೂ.
ಟೇಸ್ಟ್ ನೋಡಲಿಲ್ಲ ನೀನು ಬೆಲ್ಲದ್ದು?
ಏನು? ಇಲ್ಲ. ಅಯ್ಯ,
ಎದ್ರಾಗ ಜಜ್ಕೊಂಡು ಯಾವಾಗಲೇ ಹಾಳಾಗ ಜಜ್ಕೊಂಡೇನೋ ಬಿಸಾಕಿದೆ ನಾನು.
ಬಂತಲ್ಲ. ಹ್ಞೂ, ಬಿಡು, ಸಾಕು. ನೀರು ಹಾಕ್ತೀವಿ.
ಕಳ್ದೈತಂದ್ಲು ನನಗೆ ಅವ್ವ.
ಯಾರು? ಏನೈತಿ ನೋಡಿ, ನಮ್ಮ ಮನ್ಯಾಗ ಕೊಟ್ಟಾಳ, ಚುಚ್ಚಸ್ ಅಂತ ಕೊಟ್ಟಾಳ. ಈಕಿ ನೋಡ್ರಿ ಚುಚ್ಚಿಸ್ಕೊಳಕ್ಕೆ ರೆಡಿ ಇಲ್ಲ, ನಮಗೂ ಹೋಗಕ್ಕೆ ಇದು ಇಲ್ಲ.
ಹೌದಾ?
ಎಷ್ಟು ಚಂದ ಆಕೈತಿ ಮೂಗು.
ಚುಚ್ಚಿಸ್ಕೋಬೇಕು. ಹಾಂ, ದೊಡ್ಡ ಮೂಗೈತಿ, ಎದ್ದು ಕಾಣುತ್ತ.
ಇದು ಚಂದನ ಆಗಿಲ್ಲ ಬಿಡ, ಇದು ಒಳ್ಳೆ ತಗೊಂಡೆ ಅನಿಸ್ತೈತಿ ನನಗೆ.
ಏ ನಿಂಗೆ ಚಂದಾಗೈತಿ, ದುಂಡನ್ ಮಕಾಲ 2 ದಿನ.
ಹೌದಾ? ಹ್ಞೂ
ಹೊರಗೊಂದೇನೋ ಎಬ್ಸಿ ನೋಡ ಗೊತ್ತಿಲ್ಲ
ನೋಡ. ಇದು
ಏ
ಎ ಎ
ಕರೆಕ್ಟ್ ಮಾಡಕತ್ತೈತ್ ನೋಡು.
ಹ್ಞೂ, ಮಾಡು ಮಾಡು.
ಇದು ಮಾಡು.
ಆ ಬೆಂಚ್ ಇಲ್ಲಿ ನಿಂಗೆ ಮಾತಾಡೋದು ದೊಡ್ಡ ಮಾತಾಡಲ್ಲ ಅವನು.
ಹಾಂ ಹಾಂ, ಅಲ್ಲಿ ನೋಡ್ಕೊಂಡು ಮಾಡ್ಬೇಕು.
ಬಿಡು.
ಯಾಕಲ್ಲ
ಹಾಂ, ಕೈ ತೆಗಿ, ಈ ಕೈ ತೆಗಿ. ಹಾಂ, ಮಾತಾಡ್ಬೇಕು ನೀನು.
ಆ ಬೆಂಚ್ ನೋಡಿ ನಿಂಗೆ ಅಂಗಡಿ ನಾನು
ಎಲ್ಲಿ ಇದಾವ ಮಲೆ ಟ್ಯಾಪ್ಲ?
ನಮ್ಮ ದೊಡ್ಡಮ್ಮ ಉಂಡಿ ಮಾಡಕತ್ತಾಳ ನೋಡ್ರಿ. ಏನು
ದೊರಮ್ಮ ಉಂಡಿ ಮಾಡೋದು.
ಭಾಳ ಕಾಣಿಸಕತ್ತೈತಿ ಬಿಡಪ್ಪ, ಮತ್ತೆ ಸ್ಟೋರೇಜ್ ಫುಲ್ ಆಗಿದೆ.
ಮತ್ತೆ ಮಾತಾಡು.
ಏಯ್,
ಫ್ರೆಂಡ್ಸ್ ನೋಡ್ರಿ, ಈಗ ರಾತ್ರಿ ಊಟ ಅರ್ಧ ಮುಗಿಸೀವಿ. ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀವಿ.
ನೆನಪಾಗಿದ್ದಿಲ್ಲ.
ಹ್ಞೂ
ಅರ್ಧ ಊಟ ಆದ್ಮೇಲೆ.
ಹ್ಞೂ
ಅನ್ನ ಸಾರು, ಹಪ್ಪಳ, ನುಗ್ಗೆಕಾಯಿ ಸಾರು.
ಹ್ಞೂ ನಮ್ಮಿತ್ತು ನೋಡ್ರಿ, ತಿನ್ನೋದು ಬಿಟ್ಟು ಅಲ್ಲಿ ಹೋಗಿ ನಿಂತಾರ. ಹೆಂಗೈತಿ ಹಾಂ ಸಾಂಬಾರು?
ಹಾಂ, ಚಲೋ ಆಗೈತಿ.
ಹೆಂಗೈತಿ ಮನೆ ಪಾ? ಹೆಂಗಾಗಿತ್ತಪ್ಪ ಸಾಂಬಾರು? ಹೆಂಗೈತಿ ಇದು ಸಾಂಬಾರು? ಹೆಂಗಾಗಿತ್ತಿ ಸಾಂಬಾರು ಇತ್ತು? ಚೆನ್ನಾಗಿತ್ತಾ? ಎಷ್ಟು ತಿಂದೆ? ಒಂದೇ ತುತ್ತು ಎರಡು ಅಷ್ಟೇನಾ?
ಬಾ ಎತ್ತು, ನೀ ಸಣ್ಣ ಇದೀಯ ನೋಡು, ನಮ್ಮಿ ದಪ್ಪ ಇದೆ.
ಆಯ್
ಬಾ. ಹಾ, ನೀ ದೊಡ್ಡವನು ಬಾ.
ಅಣ್ಣ ಯಾ
ಬಾ, ನೀ ದೊಡ್ಡವನು.
ನಾ ಹೇಳ್ತೀನಲ್ಲ ಲೆಕ್ಕ
ನೀನ ದೊಡ್ಡವನ್ ಬಾರಿ ಅಪ್ಪ.
ಬಾ ಆತ್ ನೀನು.
ನೀನ ದೊಡ್ಡವನು.
ಹಾ.
ನನಗಿಷ್ಟು ಬರ್ತಿ.
ಯಾಕ?
ಹಾಂ, ಆಕಿ ಚಿಕ್ಕವಳು, ನೀ ದೊಡ್ಡವನು.
ಅಕ್ಕಿ.
ಏನು ಹೇಳು ನೀನ?
ಮೀಡಿಯಮ್.
ನೀನ ಹೇಳು. ದೊಡ್ಡಕ್ಕೆ ಸಣ್ಣಕ್ಕೆ?
ಪ್ಲೇಟ್ ಚೇಂಜ್ ಮಾಡ್ತಾನೆ.
ಅಂತ ಎಲ್ಲಾರ್ಕಿಂತ ದೊಡ್ಡತ್ತ, ಎಲ್ಲಾರ್ಕಿಂತ ದೊಡ್ಡವರು.
ಎಕ್ಸಿ. ಎಕ್ಸಿ.
ಎಲ್ಲಕ್ಕಿಂತ ಚಿಕ್ಕವ ನಾನ.
ಯಕ್ಷಿತ್ ಎಲ್ಲಾರ್ಕಿಂತ ಚಿಕ್ಕವನು, ದೊಡ್ಡದ ಚಿಕ್ಕದವರು.
ಚೋಟವ.
ಹಾ.
ಚೊಟ್ ಚಿಲ್ಲಿ.
ಹಾಂ, ಮಾದೇವಿ ನಾಲ್ಕನೇದಕ್ಕೆ ಆಕಿ, ನಾನು ಮೂರನೇದಕ್ಕೆ, ಎರಡನೇದಕ್ಕೆ ನಾನು. ನೀನು 7.
ಏಯ್ ರೆಡಿಯಾ.
ಒಂದನೇದಾರ ಯಾರು?
ಎರಡು.
3.
ಮೂರು.
ಆಕೆ 5.
5. 2.
ಫಸ್ಟ್.
ಹಾಂ.
ಹಾಂ, ಎಷ್ಟು ಲಾಸ್ಟ್?
ಹೆಚ್ಚಿ ಹೆಚ್ಚಿ ಆದ್ಮೇಲೆ ನಾನು.
ಏಯ್ ಓಯ್ ಓಯ್ ಓಯ್, ಬಾ.
ನೀನು ಎಲ್ಲರ್ಕಿಂತ ಫಸ್ಟು ಫಸ್ಟ್ ನೀನು.
ಹೋಗು, ತಿನ್ನೋಗು, ನೀನು ಫಸ್ಟ್ ಬರ್ತಿದ್ದಿ,
ತಿನ್ ಬಾ ಅನ್ನ.
ತಿಂಡಿ ಬಿಡ್ತಿರ್ತೀವಿ ಫ್ರೆಂಡ್ಸ್.
ಹೋಗು ಹೋಗು ಹೋಗು.
ರಾಘವೇಂದ್ರ ಅವ್ರ ಸ್ಟೋರಿ ಕೇಳ್ಕೊಂಡು ಕೂತೀವಿ.
ಹೋಗಿ ಬಾಯ್ ತೆಗಿಯಲ್ಲ.
ಯಾಕ ಆ ಸಾನ್ವಿ ದೋಸೆ ತಿಂದಂತ ಹಂಗ ಇಟ್ಕೊಂಡು ಕುಂತಿತ್ತಂತ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಹಂಗ ಮತ್ತೆ ಒಂದೊಂದು ಮಕ್ಕಳು. ಹೋಗು, ತಿನ್ನೋಗ.
ಹೆಂಗ್ ತಿಂದಿದ್ರೆ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆಗೆ ಬಂದ್ವಿ ಊಟ ಆದ್ಗುಟ್ಲೆ. ಎತ್ತರವ ಬರ್ತೀನಿ ನಾನು ಅಂತ ಕರೆದೆ.
ಅದು ಗೋಡೆ ಮ್ಯಾಗ ಬರೀಬೇಡ ನೀನು.
ಬರ್ತೀನಿ ನಮ್ಮ ಮನೆಗೆ ಅಂತಂದೆ. ಹ್ಞೂ ಅಂತಂದು ಬಂದಾನ. ಪೆನ್ಸಿಲ್ ಕೊಡು ಬರಿತೀನಿ ಅಂತ ನಿಂತಾನೆ. ಎತ್ತು ಗೋಡೆ ಮ್ಯಾಗ ಬರಿಬೇಡ, ಬಾಯಿಲೆ. ಗೋಡೆ ಮ್ಯಾಗ ಬರಿಬಾರ್ದು, ಪುಸ್ತಕದಾಗ ಬರಿಬೇಕು. ಹ್ಞೂ, ಯಾವ ಮಕ್ಕೊಂತಾನೆ ಏನ. ಪೆನ್ಸಿಲ್ ಕೊಡು ಬರಿತೀನಿ, ಪೆನ್ಸಿಲ್ ಕೊಡು ಅಂತ ನಿಂತಾನವ. ಊಟ ಮಾಡ್ಕೊಂಡು ಇಲ್ಲೇ ಬಂದ್ವಿ ನಮ್ಮ ಮನೆಗೆ. ನಾವೇನು ಮನಗಿಸೀನಿ ಇಲ್ಲೇ ನೋಡ್ರಿ, <laughs> ಮನಗಿಸೀನಿ.
ಪೆನ್ಸಿಲ್ ಹುಷಾರ. ಅಲ್ಲೇ ಮುಖಂತಾನಂತಮ್ಮ.
ಹಾಂ, ಅಲ್ಲೇ ಮಕ್ಕೊಲ್ಲಿ ಬರ್ದು ಅಲ್ಲೇ ಮಕ್ಕೊಂತಂತ. ಈಗೇನಿಲ್ಲ, ಮಲ್ಗೋದು ಅಷ್ಟೇ ಕೆಲಸ. ಏನಾತು? ಅದೇ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ತಂಗಿ ಇದನ್ನು ತೊಗೊಂಡಾಳ ಅವ ಡಿಶ್ ವಾಷರು, ಅದು ಹೆಂಗೈತಿ ಅದ್ರ ಬಗ್ಗೆ ಹೇಳ್ರಿ ಅಂತಂದ್ರೆ. ನಾನು ಅಲ್ಲೇ ಕೂತ್ಕೊಂಡು ವೀಡಿಯೋ ಮಾಡ್ಬೇಕಂದೆ, ಟೈಮ್ ಇರಲಿಲ್ಲ, ಟೈಮ್ ಭಾಳ ಆಯಿತು, ಹಾಗಾಗಿ ಬಂದುಬಿಟ್ವಿ. ಆಕೆ ಹೇಳಿದ್ಲು, ಚೆನ್ನಾಗೈತೆ ಅಕ್ಕ, ಈಗ ಮಳೆಗಾಲದಾಗಂತೂ ಭಾಳ ಹೆಲ್ಪ್ ಆಕೈತೆ ನೋಡಿ ನಮಗೆ ಅಂತಂದ್ಲು. ಮಳೆಗಾಲ ಚಳಿಗಾಲದಾಗ ನೀರೆಲ್ಲ ಕೋಲ್ಡ್ ಆಗಿಬಿಟ್ಟಿರ್ತಾವೆ, ನಿಂತ್ಕೊಂಡು ತಿಕ್ಕಬೇಕು ತಂಪ್ನ್ಯಾಗ, ಕೋಲ್ಡ್ ಆಗಿಬಿಡ್ತೈತಲ್ಲ, ಹಾಗಾಗಿ ಒಳ್ಳೇದು ಅಂತಂದು ಹೇಳಿದ್ಲಕ್ಕಿ ನಮ್ಮ ತಂಗಿ, ಚೆನ್ನಾಗೈತಂತ. ಆಮೇಲೆ ಅದ್ರೊಳಗೆ ಸಿಲವರ್ದು ಅಲ್ಯೂಮಿನಿಯಮ್ಮು ಮತ್ತು ನಾನ್ ಸ್ಟಿಕ್ದು ಹಾಕಂಗಿಲ್ಲ ಅಂತ, ಅವ್ನ ಹಾಕಿದ್ರೆ ಕಪ್ಪಾಗ್ಬಿಡ್ತಾವಂತ ನಾನ್ ಸ್ಟಿಕ್ದು ಮತ್ತು ಅಲ್ಯೂಮಿನಿಯಮ್ದು ಹಾಕಿದ್ರೆ. ಅದಕ್ಕೆ ಮಿಕ್ಕಿದ್ದೆಲ್ಲ ಹಾಕ್ಕೋಬೋದು, ಗ್ಲಾಸ್ ಐಟಮ್ ಅದೆಲ್ಲ ಹಾಕಿ ಯೂಸ್ ಮಾಡ್ಕೋಬೋದು, ಚೆನ್ನಾಗೈತಂತ ಹೇಳಿದ್ಲು. ಇಷ್ಟ ನೋಡಿರಿ ಗೊತ್ತಿರೋದು ಅದ್ರ ಬಗ್ಗೆ.